ಯುದ್ಧ ಬೇಡ ಅಂತ ಹೇಳಿ ಹೇಳಿದ್ದು ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದೆ ಅಲ್ಲ ನನಗೇನಾಗಿದೆ ಸಿದ್ದರಾಮಯ್ಯನವರು ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ತಮ್ಮದೇನು ಪೊಸಿಷನು ಏನು ತರ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀವಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಡೀ ಭಾರತ ದೇಶದ ಜನ ಅಲ್ಲೇನೋ ಒಂದು ಮೊನ್ನೆ ಇಪ್ಪತ್ತೆಂಟು ಜನ ಉಗ್ರರು ಹತ್ಯೆ ಮಾಡಿದರು ಜಮ್ಮು ಕಾಶ್ಮೀರದಲ್ಲಿ ಅದ್ರ ಬಗ್ಗೆ ಪ್ರತಿಯೊಬ್ಬ ನಾಗರಿಕರು ದುಃಖ ಪಡ್ತಾ ಇದ್ದಾರೆ ವೇದನೆಯನ್ನು ಅನುಭವಿಸ್ತಾ ಇದ್ದಾರೆ ಅಷ್ಟೇ ಅಲ್ಲ ಈ ಉಗ್ರಗಾಮಿಗಳಿಗೆ ತಕ್ಕ ಶಿಕ್ಷೆ ಮತ್ತು ಅಷ್ಟೇ ಅಲ್ಲ ಈ ಉಗ್ರಗಾಮಿಗಳಿಗೆ ಟ್ರೈನಿಂಗು ಮತ್ತು ಅವರಿಗೆ ಎಲ್ಲ ರೀತಿಯಾದಂಥ ಎನ್ಕರೇಜ್ ಮಾಡುವಂಥ ಇನ್ಸ್ಟಿಗೇಷನ್ ಮಾಡುವಂಥ ಕೆಲಸ ಪಾಕಿಸ್ತಾನ ಮಾಡ್ತಾ ಇದೆ ಇದು ನೋನ್ ಫ್ಯಾಕ್ಟು ಪ್ರೈಮಾಫಿಷನ್ ನೋನ್ ಫ್ಯಾಕ್ಟ್ ಇದು ಈ ಇದ್ದಾಗ ಇವತ್ತು ಇಡೀ ದೇಶ ಹೇಳ್ತದೆ ಒಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಜಿಯವ್ರಿಗೆ ಕರೆ ಮಾಡ್ತಾ ಇದ್ದಾರೆ ನೀವೊಂದು ಆ್ಯಕ್ಷನ್ ತೊಗೊಡ್ರಿ ಒಂದು ಸ್ಟ್ರಾಂಗ್ ಆದಂಥ ಒಂದು ಮೆಸೇಜ್ ಅವ್ರಿಗೆ ಕೊಡಬೇಕು ಎಲ್ಲ ರೀತಿ ಆ್ಯಕ್ಷನ್ ತೊಗೊಳಕ್ಕೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿ ಅವರು ಹೇಳ್ತಾ ಜನ ಹೇಳ್ತಾ ಇದ್ದಾರೆ ಮತ್ತು ಇವನ್ ಕಾಂಗ್ರೆಸ್ನ ಅಧ್ಯಕ್ಷರು ಖರ್ಗೆ ಮತ್ತು ಆಲ್ ಪಾರ್ಟಿ ಎಲ್ಲರೂ ಹೇಳ್ತಾ ಇದ್ದಾರೆ ಇದಕ್ಕೆ ನೀವು ಯಾವುದೇ ಆ್ಯಕ್ಷನ್ ತೊಗೊಂಡ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂಥೇಳಿ ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಂಥ ಒಬ್ಬ ಮುಖ್ಯಮಂತ್ರಿ ಈ ರೀತಿ ಕೀಳುಮಟ್ಟದ ಒಂದು ಹೇಳಿಕೆಯನ್ನು ಕೊಡುವ ಮುಖಾಂತರ ಅಂದರೆ ಇವ್ರಿಗೆ ಜನರ ಕೂಗು ದುಃಖ ವೇದನೆ ಇದು ಯಾರೂ ಅರ್ಥನಾಗ್ತಾ ಇಲ್ಲ ಅವರು ಬರೀ ಒಂದೇ ಟ ಒಂದು ಅವ್ರ ಕಣ್ಣಿಗೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮುಸಲ್ಮಾನರ ಪರವಾಗಿ ಮಾತಾಡುವಂಥದ್ದು ಅದರಿಂದನೇ ನಾನು ರಾಜಕಾರಣ ಮಾಡ್ತೀನಿ ಅನ್ನುವಂಥ ಒಂದು ಏನಿದೆ ಅಲ್ಲ ಹಂಬಲ ಅದರಿಂದನೇ ಇವತ್ತು ಆ ರೀತಿಯಾದಂಥ ಹೇಳಿಕೆಗಳು ಬರ್ತಾಯಿದ್ದಾವೆ ಮತ್ತು ಈ ರೀ ಹಂಗಾರ ನಾಳೆ ಇವರು ಸಿದ್ದರಾಮಯ್ಯ ಏನಾದರೂ ಪೊಸಿಷನ್ದಲ್ಲಿ ಇದ್ದರೆ ಅದಕ್ಕೆ ಬಹುಶಃ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ವರ್ಸ್ಟ್ ಆಗಿದ್ದು ಕಾರಣ ಅಂದರೆ ಇದೇ ದಿನನಿತ್ಯ ಅತ್ಯಾಚಾರ ಗುಂಡಾಗಿರಿ ಎಲ್ಲವೂ ನಡೀತಾ ಇದ್ದಿಲ್ಲ ಓಪನ್ ಆಗಿ ಹೀಗಾಗಿ ಅದು ಕಾರಣ ಅಂತಂದರೆ ಇವರು ಡೀಲಾತನ ಅದಕ್ಕಾಗಿ ಈ ರೀತಿ ಒಂದು ಮೂರ್ತನದ ಹೇಳಿಕೆಯನ್ನು ವಾಪಸ್ ತೊಗೋಬೇಕಂತ ನಾವು ಒತ್ತಾಯ ಮಾಡ್ತೀನಿ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಇದು ಶೋಭೆ ತರುವಂಥ ಹೇಳಿಕೆ ಅಲ್ಲ ಇದರಿಂದ ಇಡೀ ಜನಾಂಗ ಇಡೀ ಜನ ಜನತೆಯ ಇಡೀ ದೇಶದ ಜನತೆ ಇವತ್ತು ಇವ್ರ ಬಗ್ಗೆ ಭಾಳ ನಗೆಪಾಟಲು ಆಗಿದ್ದಾರೆ ಮತ್ತು ಬಹುಶಃ ಪಾಕಿಸ್ತಾನದಲ್ಲಿ ಇವತ್ತು ಟಿ ವಿ ಮಾಧ್ಯಮಗಳಲ್ಲಿ ಇವತ್ತು ಸಿದ್ದರಾಮಯ್ಯರು ಅಲ್ಲಿ ಭಾಳ ಪಾಪ್ಯುಲರ್ ಆಗ್ತಾಯಿದ್ದಾರೆ ಬಹುಶಃ ನನಗನಸು ಮಟ್ಟಿಗೆ ಅವರು ಕರ್ನಾಟಕದ ಮುಸ್ಲಿಮನ್ನು ಆಯಿತು ದೇಶದ ಮುಸಲ್ಮಾನರನ್ನು ವೈಲೈಸುವಂಥ ಆಯಿತು ಈಗ ಪಾಕಿಸ್ತಾನದಲ್ಲಿರ್ತಕ್ಕಂಥ ಮುಸಲ್ಮಾನರು ಅವ್ರನ್ನೂ ಸಂತುಷ್ಟೊಳಿಸುವಂಥ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ ಇದನ್ನು ಕೈ ಬಿಡ್ರಿ ಇದೇ ರೀತಿ ಆದರೆ ಇವತ್ತೇನು ಒಳ್ಳೆ ರೀತಿಯಾದಂಥ ಒಂದು ವಾತಾವರಣ ನಿರ್ಮಾಣ ಆಗೋದಿಲ್ಲ ಅದಕ್ಕಾಗಿ ತಕ್ಷಣ ಆ ಮಾತನ್ನು ವಾಪಸ್ ತೆಗೆದುಕೊಳ್ಬೇಕು ಮತ್ತು ಕೇಂದ್ರ ಸರ್ಕಾರ ಯಾವುದೇ ರೀತಿ ಆ್ಯಕ್ಷನ್ ತಗೊಂಡಾಗ ನಾವೆಲ್ಲರೂ ಪ್ರತಿಯೊಬ್ಬರೂ ಪಕ್ಷಾತೀತವಾಗಿ ಅದನ್ನ ಸಪೋರ್ಟ್ ಮಾಡಿದ ಮುಖಾಂತರ ಒಂದು ಒಳ್ಳೆಯ ಸಂದೇಶ ಕೊಡಲಿಕ್ಕೆ ಇದೆ ಯುದ್ಧ ಮಾಡೋದು ಬೇಡ ಅಲ್ಲ ಯುದ್ಧ ಮಾಡೋದು ಬೇಡ ಅಂತ ಹೇಳುವಂಥದ್ದು ಏನಿದೆಯಲ್ಲ ಅಲ್ಲ ನನಗೆ ಯಾರು ಸತ್ತದರಲ್ಲ ಹತ್ಯೆ ಆಗಿದೆಯಲ್ಲ ಅವ್ರ ಕುಟುಂಬದವ್ರ ಪರಿಸ್ಥಿತಿ ಏನು ಇದು ನಾಳೆ ಇವತ್ತು ಇಪ್ಪತ್ತ ಇಪ್ಪತ್ತೆಂಟು ಜನರಿಗೆ ಆಗೈತಿ ನಾಳೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಜನರಿಗೂ ಆದರೆ ಇದಕ್ಕೆ ಬ ಕಾರಣೀಭೂತರು ಯಾರು ಇದಕ್ಕೆ ಜವಾಬ್ದಾರಿ ತೊಗೊಳ್ಳೋವಂಥವ್ರು ಯಾರು ಒಂದು ಸಲ ನೀವು ಹೆದರಿಕೆ ನೋಡಿ ಇಲ್ಲೊಂದು ಮಲ್ಡ್ರ ಹಾಕೈತಿ ಹುಬ್ ಹುಬ್ಬಳ್ಳಿಯಲ್ಲೋ ಬೆಳಗಾವದಲ್ಲೋ ಸಣ್ಣ ಹುಡುಗನ ಅಪಹಾರ ಹೋಗ್ತಾರೆ ಅದಕ್ಕೆ ನೀವು ಮೊನ್ನೆ ಗುಂಡೈಟ್ ಹಾಕಿದಂಗೆ ಹಂಗ ಗುಂಡೈಟ್ ಹಾಕಿದವ್ರು ನೀವು ಪೊಲೀಸ್ ಅಧಿಕಾರಿನ ಬಹುಶಃ ನೀವು ನೇಣಿಗೆರಿಸುವಂತ ಕಾಣಿಸ್ತಿದ್ದೆ ನನಗನ್ಸು ಬಿಟ್ಟಿಗೆ ಸಿದ್ದರಾಮಯ್ಯವರು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಾರೆ ಇವರು ಯಾಕೆ ನೀನು ಗುಂಡ್ ಹಾಕಿದ್ದೆ ಅಂತೇಳಿ ಆ ಗುಂಡು ಹಾಕಿದ್ದಕ್ಕೆ ಎನ್ಕೌಂಟ್ರ್ ಮಾಡಿದಕ್ಕೆ ಇಡೀ ಜನತೆ ಇವತ್ತು ಶಬ ಕೊಡ್ತಾ ಇದಾರೆ ಪೊಲೀಸ್ ಅಧಿಕಾರಿಗಳೇ ಹಾಗ ಅದನ್ನು ನೀವು ನಿಮ್ಮದೇ ಈ ರೀತಿ ನೀತಿ ಆಗಿದ್ರು ಯುದ್ಧ ಬೇಡ ಅವ್ರು ಬಂದು ಏನು ನಮ್ಮಲ್ಲಿ ಅಟ್ಯಾಕ್ ಮಾಡಿದ್ರೆ ಮಾಡಲಿ ನಾವು ಟವಲ್ ಮಾಡ್ಕೊಂಡಿರ್ತೀವಿ ಅನ್ನುವಂಥದ್ದು ನೀತಿ ಆದರೆ ಬಹುಶಃ ನಮ್ಮ ದೇಶ ಭಾಳ ದಿವಸ ಬದುಕಲಿಕ್ಕೆ ಅಲ್ಲ ಅದಕ್ಕೆ ನಾ ಹೇಳ್ತೀನಿ ಇವತ್ತು ಪಾಕಿಸ್ತಾನ ಪ್ಲೀಸ್ ಮಾಡ್ಲಿಕ್ಕೆ ಹೊಂಟಿರಲ್ಲ ಈಗ ಸಿದ್ದರಾಮಯ್ಯವರು ಪಾಕಿಸ್ತಾನದ ಭಾಳ ಪಾಪ್ಯುಲರ್ ಲೀಡರ್ ಆಗಿದ್ದಾರೆ ಬಹುಶಃ ಅಲ್ಲಿಗೆ ಶಿಫ್ಟ್ ಆಗಬಹುದು ಚಲೋ ಪಾಕಿಸ್ತಾನಕ್ಕೆ ಅವ್ರು ಕಳಿಸ್ಬಿಡೋದು ಚಲೋ ಅಂತ ನಂಗೆ ಅನಿಸ್ತದೆ ಸಿದ್ದರಾಮಯ್ಯ ಅವರು ಬಹಳ ಒಳ್ಳೇದಾಗ್ತದೆ ಈ ಬೆಲೆ ಯಾಕೆ ಸರ್ ಈಗ ನಾಳೆ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಬಿಜೆಪಿ ಸರ್ಕಾರದ ಮೇಲೆ ಗುಡಿಯನ್ನು ಕೋರ್ಸ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳೊಂದಿಗೆ ನೀವು ಹೇಳ್ತಾ ಇದ್ರೆ ಹತ್ತು ಸಾವಿರ ಕೋಟಿ ಇವರು ವ್ಯಯ ಮಾಡ್ತಾ ಇದಾರೆ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ ಹೇಳ್ಕೊತ ಬರ್ತಾ ಇದ್ರು ಬಟ್ ಬಿಜೆಪಿ ಸರ್ಕಾರದ ವಿರುದ್ಧ ನಾಳೆ ಬೆಳಗಾವಿ ಸಮಾವೇಶ ನೋಡಿ ಇತ್ತೀಚೆಗೆ ಭಾರತೀಯ ಜನತಾ ಪಾರ್ಟಿ ಜಲ ಆಕ್ರೋಶ ಯಾತ್ರೆ ಬಹಳ ಯಶಸ್ವಿಯಾಗಿ ಮಾಡಿದ್ರಿಂದ ಪ್ರತಿಯೊಂದು ರ್ಯಾಲಿಯಲ್ಲಿ ಹತ್ತರಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ಸೇರಿದ್ರು ಕಾರ್ಯಕರ್ತರು ಸೇರಿದ್ರು ಜನಸಾಮಾನ್ಯರು ಸೇರಿದ್ರು ಜನರ ಆಕ್ರೋಶ ಇವತ್ತು ಈ ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಆಗಿದ್ದರಿಂದ ಅದನ್ನು ಹೆಂಗೆ ಕೌಂಟರ್ ಮಾಡಬೇಕು ಅನ್ನೋ ಕಾರಣದ ಸಲುವಾಗಿ ಇವತ್ತು ಈ ರೀತಿ ಸಭೆಗಳನ್ನು ಪ್ರತಿಭಟನೆ ಸಭೆಗಳನ್ನು ಬೆಲೆ ಏರಿಕೆ ಅನ್ನುವಂಥದ್ದು ಬೆಲೆ ಏರಿಕೆ ವಿರುದ್ಧ ನೀವು ಹೋರಾಟ ಮಾಡೋದಾದರೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ವಿದ್ಯುತ್ತಿನ ದರ ಏರಿಕೆ ಮಾಡಿದ್ರಿ ಆಮೇಲೆ ಹಾಲಿನ ದರ ಏರಿಕೆ ಮಾಡಿದಿರಿ ಆಮೇಲೆ ಕುಡಿ ನೀರಿನ ದರ ಏರಿಕೆ ಮಾಡಿದಿರಿ ಡೀಸೆಲು ಪೆಟ್ರೋಲ್ ದರ ಏರಿಕೆ ಮಾಡಿದ್ರಿ ನೀವು ನಾಳೆ ಅದನ್ನು ಮಾಡೋದಾಗಿದ್ರೆ ಪ್ರೊಡಶ್ಟು ಮೊದಲು ನೀವೇನು ಏರಿಕೆ ಮಾಡಿದ್ರಲ್ಲ ರಾಜ್ಯದಲ್ಲಿ ಆ ಏರಿಕೆಯನ್ನು ಇಮಿಡಿಯಟ್ ವಾಪಸ್ ತೊಡ್ರಿ ಆವಾಗ ನಿಮಗೆ ನೈತಿಕತೆ ಬರ್ತದೆ ಇಲ್ಲಂದ್ರೆ ನಿಮ್ಗೆ ನೈತಿಕತೆ ಇಲ್ಲ ಅಂತ ನಾನು ಹೇಳ್ತೀನಿ ಮತ್ತು ಹಿಂದೆ ಯು ಪಿ ಎ ಸರ್ಕಾರದಿಂದ ಏನು ಬೆಲೆ ಇರಿಕಿತ್ತು ಇಂದಿರಾಗಾಂಧಿಯವ್ರ ಪ್ರೈಮ್ ಮಿನಿಸ್ಟರ್ದಾಗ ಏನು ಬೆಲೆ ಇರಿಕಿತ್ತು ಅದೆಲ್ಲ ಒಂದು ಕಂಪೇರಿಟಿವ್ ಚಾರ್ಟ್ ಹಾಜರು ಮಾಡಿರಿ ಅದು ಬದಲಿ ಈ ರೀತಿ ಒಂದು ಕೌಂಟರ್ ಕೊಡುವಂಥದ್ದು ಬಿ ಜೆ ಪಿಯವರು ಅವರ ಜನಾಕ್ರೋಶ ಯಾತ್ರೆಗೆ ಒಂದು ಕೌಂಟರ್ ಮಾಡುವಂಥದ್ದು ಅದರಿಂದ ಏನೂ ಸಾಧನೆ ಮಾಡ್ಲಿಕ್ಕೆ ನಿಮ್ಗೆ ಜನಸಾಮಾನ್ಯರ ಬಗ್ಗೆ ಕಳ್ಕಳಿದರೆ ಮೊದಲು ಬೆಲೆ ಏರಿಕೆ ಮಾಡಿದ್ದನ್ನು ನೀವೇ ಮಾಡಿದ್ದು ತನ್ನಸ್ತಾನೇ ಇಂಪ್ಲೇಷನ್ ಆಗಿದ್ದಲ್ಲದು ತನ್ನಸ್ತಾನೇ ಅಲ್ಲ ಸರ್ಕಾರ ಮಾಡಿದ ನಿರ್ಧಾರದಿಂದ ಬೆಲೆ ಏರಿಕೆ ಅದು ಮೊದಲು ವಿಡ್ರಾ ಮಾಡಿರಿ ಅಂತ ಹೇಳ್ತೀನಿ ನಾನು ಆವಾಗ ನಿಮಗೆ ಒಂದು ಹೋರಾಟ ಮಾಡಲಿಕ್ಕೆ ನೈತಿಕತೆ ಬರ್ತದೆ